ಈ ಸ್ಟೇಜ್ ಮೇಲೆ ಕೂತಂತ ನಮ್ಮೂರ ಎಲ್ಲ ಯುವಕ ಮಿತ್ರರು
ಈಗ ಪ್ರಥಮಾರ್ಧ ದಾಳಿಯ ಭಾಗದಲ್ಲಿ
ದಯವಿಟ್ಟು ಆ ಸ್ಟೇಜ್ ಮೇಲೆ ಬಿಟ್ಟು ನಿಮಗಾಗಿ ಗ್ಯಾಲರಿ ವ್ಯವಸ್ಥೆ ಮಾಡಿರುತ್ತದೆ. ಆದ ಕಾರಣ ಗ್ಯಾಲರಿ ಮೇಲೆ ಕುಳಿತುಕೊಂಡು ಪಂದ್ಯವನ್ನು ವೀಕ್ಷಿಸಬೇಕಾಗಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ತಾ ಇದ್ದೇವೆ.
ಪ್ರಥಮಾರ್ಧ ದಾಳಿಯ ಭಾಗದಲ್ಲಿ ಕಾಸಿ ಕಾದು ನೋಡೋಣ. ಪ್ರಥಮಾರ್ಧ ದಾಳಿಯ ಭಾಗದಲ್ಲಿ ರಮೇಶ, ಖಜ್ಜಿಡೋಣಿಯ ಯುವ ಪ್ರತಿಭೆ, ಕಳೆದ ದಾಳಿಯಲ್ಲಿ ತನ್ನದೇ ಆದಂತ ಒಂದು ಆಟವನ್ನು ಪ್ರದರ್ಶಿಸತಕ್ಕಂತ ಆಟಗಾರ ರಮೇಶ. ಅದ್ಭುತವಾಗಿ ದಾಳಿ ಮೂಡಿ ಬರ್ತಾ ಇದೆ, ಕಾದು ನೋಡೋಣ. ಆಟಗಾರರು ದಾಳಿಯ ಭಾಗದಲ್ಲಿ 09 ನಂಬರ್ ಜೆರ್ಸಿ ಆಟಗಾರ. ನಿರ್ಣಾಯಕರ ನಿರ್ಣಯವನ್ನ ಕಾದು ನೋಡೋಣ. ಕಾದು ನೋಡೋಣ. ಅದ್ಭುತವಾದಂತ ಟರ್ನಿಂಗ್ ಮೂಲಕ 2 ಅಂಕವನ್ನು ತೆಗೆದುಕೊಂಡಿದ್ದಾರೆ ರಮೇಶ್ ಅವರು. ರಮೇಶ್ ಅವರು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾ ಇದೆ. ಖಜ್ಜಿಡೋಣಿಯ ಯುವ ಪ್ರತಿಭೆ ರಮೇಶ. ಆತುರದಿಂದ ಕಾಯ್ತಾ ಇದ್ದಾರೆ ಖಜ್ಜಿಡೋಣಿಯ ಕಾರ್ನರ್ ಭಾಗದಲ್ಲಿ ಆಡ್ತಕ್ಕಂಥ 3 ನಂಬರ್ ಜೆರ್ಸಿ ಆಟಗಾರ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ Ramesh, the one of the best raider on the tournament. One point. ಮತ್ತೊಂದು ಅಂಕವನ್ನು ಪಡೆದುಕೊಂಡಿದ್ದಾರೆ ಖಜ್ಜಿಡೋಣಿ ಪಂದ್ಯ. ಶಾರದಾಳ್ ವರ್ಸಸ್ ಖಜ್ಜಿಡೋಣಿ. ಅದ್ಭುತವಾದಂತ ಆಂಕಲ್ ಹೋಲ್ಡ್ ಯಶಸ್ವಿಯಾಗಿ ನಂಬರ್ ಜೆರ್ಸಿ ಆಟಗಾರ. ಈಗ ಸೂಪರ್ ಟ್ಯಾಕಲ್ ಆನ್ ಆಗಿದೆ, ಕಾದು ನೋಡೋಣ. ಚಾಣಾಕ್ಷರತೆಯಿಂದ ದಾಳಿ ಸಾಗ್ತಾ ಇದೆ. ಇದಾದ ನಂತರ ಮುಂದಿನ ಪಂದ್ಯಕ್ಕೆ ಬಸಟ್ಟಪ್ಪ ಅಭಿಮಾನಿ ಬಳಗ ಊದುಗಟ್ಟೆ ವರ್ಸಸ್ ಚಂದ್ರಮದೇವಿ ಕಬಡ್ಡಿ ತಂಡ ಊದುಗಟ್ಟೆ. ಎರಡು ತಂಡದ ಆಟಗಾರರು ರೆಡಿಯಲ್ಲಿ ಇರಬೇಕು. ನಿಮಗಿದು ಮನ್ನಣ ಕರೆ. The first call for the both teams. Basattappa ಅಭಿಮಾನಿ ಬಳಗ ಊದುಗಟ್ಟೆ. ಎಂತ ಸೈಲೆಂಟ್ ಆಗಿ ಆಡ್ಲಿಕ್ಕೆ ಉಂಟು ಮಾರ ಇದು ಖಜ್ಜಿಡೋಣಿಯಲ್ಲಿ ಕಬಡ್ಡಿ ಅದ್ಭುತವಾಗಿ ಸಾಗಿ ಬರ್ತಾ ಇದೆ.
ಒಂದು ಅಂಕವನ್ನು ತೆಗೆದುಕೊಂಡಿದ್ದಾರೆ. ಕಾದು ನೋಡೋಣ, ಕಾದು ನೋಡೋಣ. ಸ್ಟ್ರಗಲ್ ನಡೀತಾ ಇದೆ, ನಡೀತಾ ಇದೆ. Super tackle. 2 point goes to Sharada. ಖಜ್ಜಿಡೋಣಿಯ ಗ್ರಾಮಸ್ಥರದಿಂದ ಬರ್ತಕ್ಕಂಥ ಎರಡು ತಂಡಗಳು, ಸ್ವಗ್ರಾಮದ ತಂಡಗಳು, ಹಳಿ ಮೇಳ ಮತ್ತು ಹೊಸ ಮೇಳ. ಇದಾದ ನಂತರ ಮುಂದಿನ ಪಂದ್ಯಕ್ಕೆ ರೆಡಿಯಾಗಿರಬೇಕು. ಖಜ್ಜಿಡೋಣಿಯ ಎರಡು ತಂಡಗಳು ಸೀನಿಯರ್ ಮತ್ತು ಜೂನಿಯರ್ ನಡುವೆ ಸೆಣಸಾಡಲಿವೆ. ದಾಳಿಯ ಭಾಗದಲ್ಲಿ ಕಾಶಿ ಅವರು, ಕಾದು ನೋಡೋಣ.